Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ರಿಪೋರ್ಟ್ ಅಂತ ಕೊಟ್ಟರು ಕೂಡ ಇದು ಅದು ಕೇಳುತ್ತೆ ಏನ್ ರಿಪೋರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಇದು ಸರಿ ಇಲ್ಲ ಮೆಸೇಜ್ ಅನ್ನೋದು ಒಂದಿಷ್ಟು ಲಿಸ್ಟ್ ಕೊಡುತ್ತೆ. ಇದು ಸರಿ ಇಲ್ಲ ಮೆಸೇಜ್ ಅಂತ ನೀವು ಕೊಟ್ರಿ ಅಂತಂದ್ರೆ ಅದು ಫೇಸ್ಬುಕ್ ಗೆ ಅಥವಾ ಗೂಗಲ್ ಅಪ್ ಹಂಗೆ ತಗೊಂಡು ಕೊಡುತ್ತೆ, ಇದು ಸರಿ ಇಲ್ಲ ಮೆಸೇಜ್, ಈ ತರದವ್ರು ರಿಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಿಮ್ಮನ್ನೆಲ್ಲೂ ಕೂಡ ಅದು ಪ್ರತಿಬಿಂಬಿಸೋದಿಲ್ಲ. ಸೊ ಹಾಗಾಗಿ ಆ ತರದ್ ಯಾವುದೇ ಮೆಸೇಜ್ಗಳು ಬಂದ್ರು ಕೂಡ ನೀವೇನ್ ಮಾಡ್ಬೇಕು, ರಿಪೋರ್ಟ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಆಕಸ್ಮಿಕವಾಗಿ ನೋಡಿದ್ರು ಕೂಡ ಅಪ್ಪ ಅಮ್ಮಂಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಾಗ್ತದೆ. ಅರ್ಥ ಆಗುತ್ತಲ್ಲ? ಆಸಕ್ತಿ ಇದೆ ಅಂತ ಹೇಳ್ಬಿಟ್ಟು ನೀವ್ ಯಾರಿಗಾರು ಶೇರ್ ಮಾಡಿದ್ರಿ ಅಂತಂದ್ರೆ ಪ್ರಾಬ್ಲಮ್ ತಪ್ಪಿದ್ದಿಲ್ಲ ನಾಳೆ ದಿನ. ಅರ್ಥ ಆಗುತ್ತಲ್ಲ? ಹ ಅದ್ರ ಜೊತೆ ಜೊತೆಗೇನೆ ನೀವು ವಾಟ್ಸಪ್ ಅಲ್ಲಿ ಎಲ್ಲ ಫ್ರೆಂಡ್ಸ್ ಇದ್ದೀರಿ, ಯಾರಾದ್ರೂ ನಿಮಗೆ ಮಕ್ಕಳು ಆ, ನನ್ಗೆ ಆ ಈಗ ಹೇಳ್ತಾರೆ, ಫ್ರೆಂಡ್ಸ್ ಎಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ, tenth batch, eighth batch, ninth batch ಅಂತ ಹೇಳ್ಬಿಟ್ಟು. ಸೊ ಯಾರಾದ್ರೂ ನಿಮ್ಮ ಪರ್ಸನಲಿ ಅಂದ್ರೆ ಈಗ ಹುಡುಗ ಹುಡುಗಿರೆಲ್ಲ ಫ್ರೆಂಡ್ಸ್ ಇರ್ತಾರೆ, ಸೊ ಪರ್ಸನಲ್ ಮೆಸೇಜ್ ಸೆಂಡ್ ಮಾಡೋದು ಅಥವಾ ಮಿಸ್ ಕಾಲ್ ಇಂದ ಮೆಸೇಜ್ಗಳು ಬರುವಂತದ್ದು ಒಂದು ಏನೋ ಆಗಿರ್ತದೆ, ಕನೆಕ್ಟ್ ಆಗ್ಬಿಟ್ಟಿರ್ತದೆ ಸೋಷಿಯಲ್ ಮೀಡಿಯಾದ ಮೂಲಕ. ಸೊ ಆತರ ಯಾರಾದ್ರೂ ಕನೆಕ್ಟ್ ಆಗಿರುವಂತಹ ವ್ಯಕ್ತಿಗಳು ಅಥವಾ ನನ್ನ ಪರಿಚಿತರಿರುವಂತವರು ಯಾರಾದ್ರೂ ನಿಮ್ಮ ಫೋಟೋಗಳನ್ನ ಕೇಳಿದ್ರು ಅಂತಂದ್ರೆ ದಯಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಬೇಡಿ. ಹಾ ಈವನ್ ಡಿ ಪಿ ಅಥವಾ ನಿಮ್ಮ ಏನು ಸ್ಟೇಟಸ್ ಎಲ್ಲ ಇರ್ತದಲ್ಲ, ದಯಮಾಡಿ ಹಾಕೊಳಕ್ ಹೋಗ್ಬೇಡಿ. Because ಅಂದ್ರೆ ನೀವೆಲ್ಲ ಕೂಡ ಟೈನೇಜ್ ಟೀನೇಜ್ ಅಲ್ಲಿ ಇದ್ದೀರಿ. ನಿಮ್ಮ ಫೋಟೋಗಳನ್ನ ಬಳಕೆ ಮಾಡ್ಕೊಂಡು, ಮಾರ್ಫಿಂಗ್ ಅಂತ ಹೇಳ್ತಾರೆ, ಸೊ ನಿಮ್ಮ ಫೋಟೋಗಳನ್ನ ಬಳಕೆ ಮಾಡ್ಕೊಂಡು ಅಶ್ಲೀಲವಾಗಿರುವಂತಹ ಚಿತ್ರಗಳಿಗೆ ನಿಮ್ಮ ಮುಖಗಳನ್ನ ಅಂಟಿಸ್ಬಿಟ್ಟು ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಚಾನ್ಸಸ್ ಇರ್ತದೆ. ನಿಮ್ಮ ಕುಟುಂಬದಲ್ಲಿ ಇದನ್ನ ಶೇರ್ ಮಾಡ್ಕೊಳ್ಬೇಕು. ಮತ್ತೆ ನಿಮ್ಮ ಬೇರೆ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ವಾ, ಹೊರಗಡೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವಾ ಸ್ಕೂಲ್, ಬೇರೆ ಬೇರೆ ಸ್ಕೂಲ್ ಅಲ್ಲಿ, ಅವರಿಗೂ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರು ಈ ತರದ್ದು ಆ, ಬಾಲ ಕಾರ್ಮಿಕ ಕಾರ್ಮಿಕರು ಯಾರಾದ್ರೂ ಕಾಣ ಸಿಕ್ಕರೆ ನಾವು ಈ ತರ ಹತ್ತು ತೊಂಬತ್ತೆಂಟಕ್ಕೆ ಅಥವಾ ಪೊಲೀಸ್ಗೆ ಮಾಹಿತಿ ಕೊಡ್ಬೇಕು ಅನ್ನೋದನ್ನ ನೀವು ಅವರಿಗೆ ಜಾಗೃತಿ ಮೂಡಿಸ್ಬೇಕಾಗತ್ತೆ.
ಚಿಕ್ಕ ವಯಸ್ಸಲ್ಲೇ ಮದ್ವೆ ಮಾಡಬಾರ್ದು. ಚಿಕ್ಕ ವಯಸ್ಸು ಅಂದ್ರೆ ಎಷ್ಟು?
ಹದಿನೆಂಟು ಮತ್ತು ಹದಿನೆಂಟನೇ ಶತಮಾನದಿಂದ ಹಿಡಿದು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಅವಾಗಿಂದನೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ ಬಾಲ್ಯ ವಿವಾಹವನ್ನ ಮಾಡಬಾರ್ದು ಅಂತ. ಆದ್ರೂ ಕೂಡ ಇಲ್ಲಿಯವರೆಗೂ ಕೂಡ ಬಾಲ್ಯ ವಿವಾಹವನ್ನ ನಾವು ತಡಿಲಿಕ್ಕೆ ಆಗೇ ಇಲ್ಲ. ಪ್ರತಿದಿನ ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ನಮ್ಮ ರಾಜ್ಯದಲ್ಲಾಗಿರ್ಬೋದು, ಸಾಕಷ್ಟು ಬಾಲ್ಯ ವಿವಾಹಗಳು ನಡೀತಾನೆ ಇರ್ತವೆ. ನೀವಾದ್ರೂ ಕೂಡ ಎಲ್ಲಿ ಬಾಲ್ಯ ವಿವಾಹಗಳು ನಡೀತವೆ, ನಿಮ್ಮ ಸ್ನೇಹಿತರಲ್ಲಿ ಯಾರು, ಮೇಡಮ್ ಹೇಳಿದ್ರು ಶಾಲೆಗೆ ಬರ್ದೇ ಇರೋ ಮಕ್ಳು ಯಾರಾದ್ರೂ ಇದ್ರೆ ಮಾಹಿತಿ ಕೊಡ್ಬೇಕು, ಶಾಲೆಗಳಲ್ಲಿ ಶಿಕ್ಷಕರಿಗೆ ಮಾಹಿತಿ ಕೊಡ್ಬೇಕು ಅಂತ ಅಲ್ವಾ? ನಿಮಗೆ ಇಮಿಡಿಯೇಟ್ ಮನೆಯಲ್ಲಿ ಮಾಹಿತಿ ಕೊಟ್ರೆ ನಿಂಗೆಲ್ಲ ಯಾಕ್ ಬೇಕು ಹೋಗೋದಿಲ್ಲ ಅಂತ ಹೇಳಿ ಪೇರೆಂಟ್ಸ್ಗಳು ಹೇಳುವಂತ ಚಾನ್ಸಸ್ ಇರ್ತವೆ. ಹಾಗಾಗಿ ನಿಮಗೆ ಇಮಿಡಿಯೇಟ್ ಪೇರೆಂಟ್ಸ್ ನಂತರ ಸಿಗುವಂತವ್ರು ಯಾರು ಅಂದ್ರೆ ನಿಮ್ಮ ಟೀಚರ್ಸ್ಗಳು. ನಿಮ್ಮ ಟೀಚರ್ಸ್ಗೆ ಬಂದು ಮಾಹಿತಿಯನ್ನ ತಿಳಿಸ್ಬೇಕಾಗುತ್ತೆ. ಹೀಗೆ ನನ್ನ ಫ್ರೆಂಡು ಅಥವಾ ನಮ್ಮ ಅಕ್ಕಪಕ್ಕದ ಮನೆಯವರು, ಆ ಹುಡುಗಿಗೆ ಇವ ಹದಿನೆಂಟು ವರ್ಷ ತುಂಬಿಲ್ಲ, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿಲ್ಲ, ಆದ್ರೆ ಅವ್ರ ಮನೆಯಲ್ಲೇನೋ ಮದ್ವೆ ಮಾಡುವಂತ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ನೀವು ನಿಮ್ಮ ಪೇರೆಂಟ್ಸ್ ಗಳಿಗಾದ್ರೂ ತಿಳಿಸ್ಬೋದು. ಇಲ್ಲ ಅಂದ್ರೆ ಮೇಡಮ್ ಒಂದ್ ನಂಬರ್ ಹೇಳಿದ್ರು, ಏನೇ ಮಕ್ಕಳ ಸಮಸ್ಯೆ ಇದ್ರು ಒಂದು ನಂಬರಿಗೆ ಕಾಲ್ ಮಾಡಿ. ಯಾವ ನಂಬರ್ ಅದು? Very good. ಆ ಹತ್ತು ತೊಂಬತ್ತೆಂಟಕ್ಕಾದ್ರೂ ನೀವು ಕಾಲ್ ಮಾಡಬಹುದು. ಕಾಲ್ ಮಾಡಿದ್ರೆ ಮತ್ತೆ ಎಲ್ಲಿ ನಮ್ಮ ಹೆಸರು ಎಲ್ರಿಗೂ ಗೊತ್ತಾಗುತ್ತೆ, ಮತ್ತೆ ನಮ್ಗೆ ಸಮಸ್ಯೆ ಆಗುತ್ತೆ ಅಂತ ನೀವೇನು ಚಿಂತೆ ಮಾಡುವಂತದ್ದು ಬೇಡ. ನೀವ್ ಯಾವ್ದು ಯಾರಾದ್ರೂ ಈ ಹತ್ತು ತೊಂಬತ್ತೆಂಟು ಮಕ್ಕಳ ಸಹಾಯವಾಣಿ ನಂಬರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಮಾಹಿತಿಯನ್ನ ಗುಪ್ತವಾಗಿಡ್ತೇವೆ. ಒಂದು ವೇಳೆ ಬಾಲ್ಯ ವಿವಾಹ ನಡೆದು ಹೋಗಿದ್ರು ಕೂಡ ಏನಾಗುತ್ತೆ, ಅದಕ್ಕೆ ಮತ್ತೆ ಬೇರೆ ಒಂದು ಕಾಯ್ದೆ ಅಟ್ರಾಕ್ಷನ್ ಆಗುತ್ತೆ, ಪೋಕ್ಸೋ ಕಾಯ್ದೆ ಅಂತ. ಅಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಕಾಯ್ದೆ ಇದೆಯಲ್ಲ, ಅದ್ರ ಕೆಳಗಡೆ ಕೇಸು ಆ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿಯೂ ಕೇಸ್ ಆಗುತ್ತೆ. ಯಾರು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಯಾರು ವಿವಾಹ ಮಾಡಿರ್ತಾರೆ, ಮೀನ್ಸ್ ಹುಡುಗನ್ ತಂದೆ ತಾಯಿ, ಹುಡುಗಿ ತಂದೆ ತಾಯಿ, ಆಮೇಲೆ ಚೌಟ್ರಿಯಲ್ಲಿ ಮದ್ವೆ ಮಾಡಿದ್ರೆ ಚೌಟ್ರಿ ಮಾಲೀಕರು, ಮದ್ವೆಗೆ ಅಡಿಗೆ ಮಾಡಿ ಅಡಿಗೆ ಮಾಡ್ಲಿಕ್ಕೆ ಬಂದಿರುವಂತಹ ಭಟ್ರು, ಫೋಟೋಗ್ರಾಫರು, ಇವ್ರ ಮೇಲೆಲ್ಲ ಕೇಸ್ ಆಗುತ್ತೆ. ಆಯ್ತಾ? ಅದಕ್ಕೆ ನಾವೇನ್ ಮಾಡ್ಬೇಕು, ಮದ್ವೆ ಆಗೋ ಮೊದ್ಲೇ ಮದ್ವೆಯನ್ನ ನಿಲ್ಸೋ ಅಂತ ಪ್ರಯತ್ನ ಮಾಡ್ಬೇಕು. ಇನ್ ಕೇಸ್ ಮಕ್ಳು, ನಿಮ್ಗೆಲ್ಲ ಗೊತ್ತು, ಈಗಿನ ಮಕ್ಳು ಬಹಳ ಮೊಬೈಲ್ ಯೂಸ್ ಮಾಡೋದ್ರಿಂದ ಏನ್ ಮಾಡ್ತಾರೆ, ಲವ್ ಮಾಡುವಂಥದ್ದು, ಲವ್ ಮಾಡಿ ಓಡೋಗುವಂಥದ್ದು, ಅಪ್ಪ ಅಮ್ಮನಿಗೂ ಗೊತ್ತಿರಲ್ಲ ಕೆಲವೊಂದ್ಸಲ. ಆಗ್ಲೂ ಕೂಡ ಏನಾಗುತ್ತೆ, ಪೋಕ್ಸೋ ಕಾಯ್ದೆ ಅಟ್ರಾಕ್ಷನ್ ಆಗಿ ಆಮೇಲೆ ಅದಕ್ಕೆ ಮತ್ತೆ ಬೇರೆ ಬೇರೆ ಕಾಯ್ದೆಗಳು ಅಟ್ರಾಕ್ಷನ್ ಆಗುತ್ತೆ. ಮತ್ತೆ ಹುಡುಗನ್ ಮೇಲೆ ಕೇಸ್ ಆಗುವಂತದ್ದು, ಹುಡುಗನ್ ಪೇರೆಂಟ್ಸ್ ಮೇಲೆ ಕೇಸ್ ಆಗುವಂತದ್ದು, ಈ ರೀತಿಯ ಪ್ರಕರಣಗಳು ದಾಖಲಾಗಿರೋ ಆಗೋದ್ರಿಂದ ಎಲ್ರಿಗೂ ತೊಂದ್ರೆ, ಹುಡುಗನ್ಗೂ ತೊಂದ್ರೆ, ಹುಡುಗಿಗೂ ತೊಂದ್ರೆ. ಹುಡುಗಿಗೆ ಬೇರೆ ಬೇರೆ ರೀತಿಯಿಂದ ತೊಂದ್ರೆ ಆಗುತ್ತೆ. ಈಗ ಮದ್ವೆ ಆಗಿರ್ತಾಳೆ ಅವಳು, ಅಥವಾ ಓಡೋಗಿರ್ತಾರೆ, ಅವಳು ಪ್ರೆಗ್ನೆಂಟ್ ಇರ್ತಾಳೆ. ಪ್ರೆಗ್ನೆಂಟ್ ಆದಾಗ ಅವಳೇ ಇನ್ನು ಹದಿನೆಂಟು ವರ್ಷದ ಒಳಗಡೆ ಇರ್ತಾಳೆ, ಅವಳೇ ಮಗು. ಅವಳಿಗೆ ಮತ್ತೊಂದು ಮಗು ಆದ್ರೆ ಆ ಮಗುವನ್ನ ಸಾಕೋದಕ್ಕೆ ಅವಳಿಗೆ ಆಗುತ್ತಾ? ಅಥವಾ ಅವಳ ದೇಹ ಮಗುವನ್ನ ಹೆರ್ಲಿಕ್ಕೆ ಅನುಮತಿ ಇರುತ್ತಾ? ಸಣ್ಣ ವಯಸ್ಸಿನ ಮಕ್ಕಳಿಗೆ ಇವೆಲ್ಲ ಸಾಧ್ಯ ಆಗೋದೇ ಇಲ್ಲ. ಈ ಸಾಗಾಣಿಕೆಯಿಂದ ಏನೇನ್ ಮಾಡ್ತಾರೆ, ಹೇಗೆ ತೊಂದರೆಗೆ ಒಳಪಡ್ತೀವಿ? ಹೆಣ್ಣು ಮಕ್ಕಳಿಗೆ ಅಥವಾ ಮಕ್ಕಳಿಗೆ ಆಸೆ ಆಮಿಷಗಳು ಜಾಸ್ತಿ. ಯಾರಾದ್ರೂ ಅಪರಿಚಿತರು ಬಂದು ಫ್ರೆಂಡ್ ಮಾಡ್ಕೊಂಡು ನಿಮಗೆ ಆ ಎಲ್ಲಾದ್ರೂ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಥವಾ ಮದ್ವೆ ಆಗೋಣ, ಪ್ರೀತಿಸಿ ಮೋಸ ಮಾಡುವಂತದ್ದು ಇದೆ. ಪ್ರೀತಿಸಿ ಮೋಸ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅವ್ರಿಗೆ ಏನೋ ಗೊತ್ತಿರಲ್ಲ ಪಾಪ, ಪ್ರೀತಿಯಲ್ಲಿ ಬಿದ್ಬಿಡ್ತಾಳೆ. ಮದ್ವೆ ಮಾಡ್ಕೋತೀನಿ ಅಂತ ಕರ್ಕೊಂಡ್ ಹೋದವನು ಬೆಂಗಳೂರಿಗೋ ಬಾಂಬೆಗೋ ಅಥವಾ ಡೆಲ್ಲಿಗೋ ಎಲ್ಲಾದ್ರೂ ಕರ್ಕೊಂಡ್ ಹೋಗ್ಬಿಟ್ಟು ಅವ್ರ ಜೊತೆಗೆ ಇದ್ದಂಗ್ ಮಾಡಿ ವೇಶ್ಯಾವಾಟಿಕೆಗಳಲ್ಲಿ ಕರ್ಕೊಂಡೋಗಿ ವೇಶ್ಯಾವಾಟಿಕೆಗಳು.
ಆದ್ರೂ ಕೂಡ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ಬೆಳಕಿಗೆ ಬರ್ತಲೇ ಇದೆ. ಈ ಮಕ್ಕಳು ಬಾಲ ಕಾರ್ಮಿಕರಾಗೋದಕ್ಕೆ ಕೇವಲ ಒಂದು ಸ್ತರದ ಕಾರಣವಲ್ಲ, ಕೆಲವು ಕೌಟುಂಬಿಕ ಹಿನ್ನೆಲೆಗಳಿರುತ್ತೆ, ಕೆಲವು ಕಡೆ ಮಗು ಬೆಳೆದಂತ ಪರಿಸರ ಇರುತ್ತೆ, ಕೆಲವು ಕಡೆ ಪರಿಸರ ಆ ಮಗುವನ್ನ ಆ ರೀತಿ ಒತ್ತಡಕ್ಕೆ ತಳ್ಳುತ್ತೆ. ಯಾಕೆಂದ್ರೆ ಒಂದು ಮಗು ತನ್ನ ಆ ವಯಸ್ಸಿನಲ್ಲಿ ಯಾವ ಚಟುವಟಿಕೆಯಲ್ಲಿ ತೊಡಗಬೇಕೋ ಆ ಚಟುವಟಿಕೆಯನ್ನ ಬಿಟ್ಟು ಅನ್ಯ ಮಾರ್ಗವನ್ನ ನಡೆದಂತ ಸಂದರ್ಭದಲ್ಲಿ ಮಗು ತನ್ನ ಶೈಕ್ಷಣಿಕ ಹಂತದಿಂದ ವಂಚಿತವಾಗುತ್ತೆ. ಶಿಕ್ಷಣದ ಸಂಪೂರ್ಣ ವ್ಯವಸ್ಥೆಯಿಂದ ಆ ಮಗು ಜಾರುತ್ತೆ. ಆ ನಂತರದಲ್ಲಿ ಆ ಮಗು ಸಮಾಜಕ್ಕೆ ಒಂದು ವಿಚಿತ್ರಕಾರಕ ಶಕ್ತಿಯಾಗಿ ಬೆಳಿಬಹುದು, ಅಥವಾ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿ ಬೇರೆ ಬೇರೆ ಆಯಾಮಗಳಲ್ಲಿ ಬೆಳಿಬಹುದು. ನಿಜವಾಗಿಯೂ ಒಂದು ಸದೃಢ ಪ್ರಜೆಯಾಗಿ ಬೆಳಿಬೇಕಾಗಿರ್ತಕ್ಕಂಥ ಮಗು ಬೇರೆ ಇನ್ಯಾವುದೋ ಹಂತದಲ್ಲಿ ಬೆಳೆಯುತ್ತೆ. ಮನೋವಿಲಾಸದಲ್ಲಿ ಈ ಮಕ್ಕಳ ವಯಸ್ಸನ್ನ ನಾಲ್ಕು ಭಾಗವಾಗಿ ವಿಂಗಡಿಸ್ತವೆ. ಮೊದಲನೇ ಹಂತ ಒಂದರಿಂದ ಆರನೇ ವರ್ಷ, ನಾನೂ ಚೆನ್ನಾಗಿದ್ದೆ, ಪರಿಸರನೂ ಚೆನ್ನಾಗಿತ್ತು, ನಾನು ಮಾಡಿದ ತಪ್ಪನ್ನ ಯಾರೂ ತಿದ್ದಲೇ ಇಲ್ಲ ಅಂತ. ಎರಡನೇ ಹಂತ ಆರು ವರ್ಷ ದಾಟಿದ್ಮೇಲೆ ಆ ಹತ್ತು ಹನ್ನೊಂದು ವರ್ಷದಲ್ಲಿ ಪರಿಸರ ಚೆನ್ನಾಗಿರ್ಲಿಲ್ಲ, ನಾನ್ ಚೆನ್ನಾಗಿದ್ದೆ, ಆ ಪರಿಸರವಾಗ್ತಕ್ಕಂತ ಭಿನ್ನಾಭಿಪ್ರಾಯಗಳನ್ನ ನನ್ನನ್ನು ಯಾರೂ ಕೂಡ ಪರಿಗಣಿಸ್ಲಿಲ್ಲ ಅಂತ. ಮೂರನೇ ಹಂತ ಹನ್ನೊಂದರಿಂದ ಹದಿನೈದಕ್ಕೆ ಹೋದಾಗ ಈಗಾಗ್ಲೇ ನಾನು ಕೆಟ್ಟೋಗಿದ್ದೆ, ಪರಿಸರನೂ ಕೆಟ್ಟೋಗಿತ್ತು, ನನ್ನನ್ನು ತಿದ್ದುವಂತ ಪ್ರಯತ್ನವನ್ನ ಯಾರೂ ಮಾಡ್ಲೇ ಇಲ್ಲ ಅಂತೇಳಿ. ನಾಲ್ಕನೇ ಹಂತದಲ್ಲಿ ನಾನು ಕೈ ಮೀರಿ ಹೋಗಿದ್ದೆ, ಸಮಾಜ ನನ್ನಿಂದ ದೂರ ಆಗಿತ್ತು ಅಂತ. ನೋಡಿ, ಮಗುವಿನ ಆ ಹಂತವನ್ನ ನಾವು ಯಾವ್ಯಾವ ಹಂತದಲ್ಲಿ ತಿದ್ಲಿಲ್ಲ ಅಂದಾಗ, ಅಥವಾ ಓರೆ ಕೋರೆಗಳನ್ನ ಅಂಕು ಡೊಂಕುಗಳನ್ನ ತಿದ್ಲಿಲ್ಲ ಅಂದಾಗ ಆ ಮಗು ಸಮಾಜಕ್ಕೆ ವಿಚಿತ್ರಕಾರಕ ಶಕ್ತಿಯಾಗಿ ಬೆಳೆಯುತ್ತೆ. ಅದು ಕುಟುಂಬ ಇರ್ಬೋದು, ತಂದೆ ತಾಯಿಗಳಿರ್ಬೋದು, ಸಮಾಜ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲೂ ಕೂಡ ಅದನ್ನ ಗಮನ ಹರಿಸ್ತಾ ಇದ್ದಾಗ ಆ ಮಗು ತನ್ನ ಆಯಾಮವನ್ನ ಬಿಟ್ಟು ಬೇರೆ ಆಯಾಮಕ್ಕೆ ಹೋಗುತ್ತೆ. ಅದು ತನಗ್ ದುಡಿಮೆಗೋಸ್ಕರ ಕೆಲವು ಸತಿ ಕೆಲಸ ಮಾಡಕ್ ಶುರು ಆಗತ್ತೆ, ಕೆಲಸ ಸಿಗದೆ ಇದ್ದಾಗ ಕಳ್ತನ ಮಾಡಕ್ ಶುರು ಮಾಡುತ್ತೆ, ಬೇರೆ ಬೇರೆ ಆಯಾಮಗಳಲ್ಲಿ ದುಡಿಮೆಯ ಮಾರ್ಗವನ್ನ ಕಂಡುಹಿಡಿಯುತ್ತೆ. ಅದೇ ಸ್ಪಷ್ಟವಾಗಿ ಒಂದು ಮಗು ಓದಿದ್ರೆ, ಓದಿ ದೊಡ್ಡವರಾಗಿ ಬೆಳೆದ್ರೆ ಈ ಸಮಾಜಕ್ಕೆ ಒಳ್ಳೆ ಶಕ್ತಿ ಆಗುತ್ತೆ, ಒಳ್ಳೆ ವ್ಯಕ್ತಿ ಆಗುತ್ತೆ. ಅದ್ ಬೆಳವಣಿಗೆ ಆಗದೆ ಇದ್ದಾಗ ಬೇರೆ ಬೇರೆ ತರದಲ್ಲಿ ಆಗುತ್ತೆ. ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ಒಂದು ಮನವಿ, ಇಲಾಖೆ ಮತ್ತು ಸರ್ಕಾರದ ಪರವಾಗಿ, ಅಂತ ಸನ್ನಿವೇಶಗಳು ಕಂಡು ಬಂದಾಗ ಕೆಲವು ಕಡೆ ನೀವು ಫೋನೇ ಕಾಯ್ಬೇಕು ಅಂತಿಲ್ಲ. ಇತ್ತೀಚೆಗೆ ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಕೆಲವು ರಸ್ತೆಗಳಲ್ಲಿ ನಿಮಗೆ ಒಂದು ಗ್ರೀನ್ ಸಿಗ್ನಲ್ ಇದೆ, ಅಲ್ಲೂ ಕೂಡ ಫೋನ್ ಮಾಡುವಂತ ವ್ಯವಸ್ಥೆ ಇದೆ. ನಿಮಗೆ ಅನ್ಸಿದಂತ ವಿಷಯವನ್ನ ತಿಳಿಸೋದಿಕ್ಕೆ ನಿಮ್ಮ ಹತ್ರ ಫೋನೇ ಬೇಕು ಅಂತಿಲ್ಲ, ಆ ಗ್ರೀನ್ ಕಂಬದಲ್ಲಿ ಫೋನ್ ಮಾಡೋದಕ್ಕೂ ಕೂಡ ವ್ಯವಸ್ಥೆ ಇದೆ. ನೀವು ಅದನ್ನು ಕೂಡ ಉಪಯೋಗಿಸ್ಕೊಂಡು ಸಂಬಂಧಪಟ್ಟಂತ ಇಲಾಖೆಗೆ ಮಾಹಿತಿಯನ್ನ ಅದೇ ನಂಬರ್ ಅಲ್ಲೇ ಕೊಡಬಹುದು. ಏನೀಗ ಮೇಡಮ್ ಹೇಳಿದ್ರು ಹತ್ತು ತೊಂಬತ್ತೆಂಟು ಅಥವಾ ಒನ್ ಒನ್ ಟೂಗೆ ಅಲ್ಲಿಂದಲೂ ಕೂಡ ಫೋನ್ ಮಾಡಿ ನೀವು ದೂರನ್ನ ಕೊಡಬಹುದು. ಆ ವ್ಯವಸ್ಥೆಯನ್ನ ಸ್ಮಾರ್ಟ್ ಸಿಟಿ ಅವರು ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ, ಅದನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ಯಾರು ನಿಮ್ಮನ್ನ ಐಡೆಂಟಿಫೈ ಮಾಡಲ್ಲ, ನೀವೇ ಫೋನ್ ಮಾಡಿದ್ದು ಅಂತ ಹೇಳಿ ಅಲ್ಲಿ ಗೊತ್ತೂ ಆಗಲ್ಲ. ಅದ್ರ ಬಗ್ಗೆ ಹೆದರ್ಕೊಳ್ಳೋದು ಬೇಡ. ಅಂತ ಸನ್ನಿವೇಶ, ಅಂತ ಪರಿವೇಶ ಸಿಕ್ಕರೆ ದಯಮಾಡಿ ಇಲಾಖೆಗೆ ಹೇಳೋದ್ರ ಮೂಲಕ ನೀವು ಒಂದು ಮಗು ದಾರಿ ತಪ್ಪೋದನ್ನ ತಲುಪಿಸಿ ಒಳ್ಳೆಯ ವಿದ್ಯಾರ್ಥಿಯನ್ನ ಬೆಳೆಸೋದ್ರಲ್ಲಿ ನಿಮ್ಮದು ಕೂಡ ಒಂದು ಪಾತ್ರ ಆಗತ್ತೆ. ಅದಕ್ಕೆ ನೀವೆಲ್ಲರೂ ಕೂಡ ಕಟಿಬದ್ಧರಾಗಿ ವ್ಯವಸ್ಥೆಯಲ್ಲಿ ನೀವು ಸಹಕರಿಸಿ ಅಂತ ಹೇಳ್ತಾ.
ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡು ಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲ ಎಂದು.